Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಅತ್ಯದ್ಭುತವಾದ ಒಂದು ಮಂಗಳವಾರದ ದಿನ ಇದೆ. 27ನೇ ತಾರೀಕು ನಮಗೆ ವೈಶಾಖ ಅಮಾವಾಸ್ಯೆ ಇದೆ ಹಾಗೂ ಶನಿ ಜಯಂತಿಯನ್ನು ಕೂಡ ಆ ದಿನ ಆಚರಣೆ ಮಾಡುವಂಥದ್ದು. ಶನಿ ಜಯಂತಿಯ ದಿನ ಮಿಸ್ ಮಾಡದೆ ಈ ಒಂದು ಪುಟ್ಟದಾದಂಥ ಪರಿಹಾರಗಳನ್ನು ಮಾಡಿಕೊಂಡ್ರೆ ಶನಿ ದೋಷಗಳ ಯಾರಿಗೆಲ್ಲ ಜಾಸ್ತಿ ಇದೆ, ಶನಿಯ ಪ್ರಭಾವದಿಂದ ನಮ್ಮ ಜೀವನದಲ್ಲಿ ನಾವು ಅಲ್ಲೋಲ ಕಲ್ಲೋಲಗಳನ್ನು ನೋಡಿಬಿಟ್ಟಿದ್ದೀವಿ ಅಂತ ಎಷ್ಟೋ ಜನಕ್ಕೆ ಒಂದು ಸಣ್ಣ ಪುಟ್ಟದಾದಂಥ ಕಷ್ಟಗಳು ಬಂದರೆ ತುಂಬ ಜನಕ್ಕೆ ಅದು ಸಹಿಸ್ಕೊಳ್ಳೋದಕ್ಕೂ ಆಗೋದಿಲ್ಲ, ತಡ್ಕೊಳ್ಳೋದಕ್ಕೂ ಆಗದೇ ಇರುವಂಥ ಕಷ್ಟಗಳು, ಪೆಟ್ಟು ಅನ್ನೋದು ಬಿದ್ದು ಇರುತ್ತೆ. ಅಂತಹವರು ಸರಳವಾಗಿ ಈ ಪರಿಹಾರಗಳನ್ನು ಮಾಡಿಕೊಳ್ಳಿ. ಪರಿಹಾರ ಶಾಸ್ತ್ರಗಳಲ್ಲಿ ನಮಗೆ ತುಂಬ ಮುಖ್ಯವಾಗಿ ಮಾನವ ಜೀವನದಲ್ಲಿ ಬರುವ ಎಲ್ಲ ರೀತಿಯ ಈ ಒಂದು ಮನುಷ್ಯನಿಗೆ ಹುಟ್ಟಿದಾಗಿನಿಂದ ನಾವು ಸಾಯುವವರೆಗೂ ಏನೇ ರೀತಿಯ ಕಷ್ಟಗಳು ಬಂದರೂ ಕೂಡ ಆ ಕಷ್ಟಗಳಿಗೆ ಒಂದು ಉತ್ತರ ಇದೆ, ಅದಕ್ಕೆ ಪರಿಹಾರ ಕೂಡ ಇದೆ. ಅದನ್ನು ನಾವು ನೋಡ್ಕೊಳ್ಬೇಕು. ಆ ದಿನಗಳಲ್ಲಿ ಮಾಡಿಕೊಂಡ್ರೆ ಸಾಕಾಗುತ್ತೆ ಅಷ್ಟೇ. ಅಮಾವಾಸ್ಯೆ ಅನ್ನೋದು ತುಂಬ ಶಕ್ತಿದಾಯಕವಾಗಿರುತ್ತೆ. ಶನಿಯ ಜಯಂತಿ ಕೂಡ ಇರೋದ್ರಿಂದ ಆ ದಿನ ನೀವು ನಿಮಗೆ ಎಲ್ಲಾದರೂ ಹತ್ತಿರದಲ್ಲೇ ನಿಮ್ಮ ಊರುಗಳಲ್ಲೇ ಶನಿ ದೇವಸ್ಥಾನ ಇದ್ದರೆ, ಸ್ವಾಮಿಯ ದೇವಸ್ಥಾನ ಇದ್ದರೆ ಎಳ್ಳಿನ ದೀಪ ಹಚ್ಬಿಟ್ಟು ಬನ್ನಿ. ಎಳ್ಳೆಣ್ಣೆಯ ಅಭಿಷೇಕಕ್ಕೆ ನೀವು ದೇವಸ್ಥಾನದಲ್ಲಿ ಎಳ್ಳೆಣ್ಣೆಯನ್ನು ಕೊಡಬಹುದು. ಅಥವಾ ನೀವೇ ಮಾಡುವಂಥ ಒಂದು ಇದ್ದರೆ ನವಗ್ರಹಗಳು ದೇವಸ್ಥಾನ ಇರುತ್ತೆ, ಅಲ್ಲಿ ನಾವೇ ಪೂಜೆ ಮಾಡಿಕೊಂಡು ಬರಬಹುದು. ನೀವು ಶನಿ ಸ್ವಾಮಿಯ ಒಂದು ಐಡಲ್ ಇರುತ್ತಲ್ವ, ಆ ಜಾಗದಲ್ಲಿ ಎಳ್ಳನ್ನು ಅಥವಾ ಎಳ್ಳೆಣ್ಣೆಯನ್ನು ಇಟ್ಬಿಟ್ಟು ಬಂದರೂ ಕೂಡ ನಿಮಗೆ ಸಾಕಾಗುತ್ತೆ. ಆ ದಿನ ಶನಿ ಸ್ವಾಮಿಗೆ ತುಂಬ ಪ್ರೀತಿಕರವಾದ ಒಂದು ಮರ ಕೂಡ ಇದೆ, ಜಮ್ಮಿ ಮರ ಅಂತ ಹೇಳ್ತೀವಲ್ವ, ಅದು ನಮಗೆ ಆ ಎಲೆಗಳ ಏನಾದರೂ ನಿಮಗೆ ಸಿಕ್ಕಿದ್ರೆ ನಿಮ್ಮ ಮನೆಯಲ್ಲಿ ಇದರ ದೀಪಾರಾಧನೆ ಮಾಡಿ ಸ್ನೇಹಿತರೆ. ಎಷ್ಟೋ ಜನಕ್ಕೆ ಶನಿ ಪ್ರಭಾವದಿಂದ ಎಷ್ಟು ಒಳ್ಳೆಯದಾಗುತ್ತೆ. ಶನಿಯ ಒಂದು ವಕ್ರದೃಷ್ಟಿ ಅಂತ ಮಾತ್ರ ನಾವು ನೋಡ್ತಾ ಇರ್ತೀವಿ. ನಮಗೆ ಕೆಲಸ ಸಿಗಬೇಕು ಅಂದರೆ, ತುಂಬ ರಿಚ್ ಆಗಿರಬೇಕು ಅಂದರೂ ಕೂಡ ನಮಗೆ ಕೆಲಸಗಳು ಪ್ರತಿಯೊಂದು ಕೂಡ ಒಂದು ಸಕ್ಸಸ್ಸನ್ನು ತಂದುಕೊಡುವಂಥದ್ದು. ಬಹಳ ಬೇಗ ನಾವು ನಮ್ಮ ಗೋಲನ್ನು ರೀಚ್ ಆಗೋದಕ್ಕೂ ಎಲ್ಲದಕ್ಕೂ ಕೂಡ ಶನಿಯ ಪ್ರಭಾವ ಇದ್ದಾಗಲೂ ಕೂಡ ಇದಾಗುತ್ತೆ. ಅದಕ್ಕೋಸ್ಕರ ಶನಿ ಸ್ವಾಮಿ ಬರೀ ಕಷ್ಟಗಳನ್ನು ಕೊಡ್ತಾನೆ ಅಂತ ನಾವು ಅಂದ್ಕೊಳ್ತೀವಿ. ಇಲ್ಲ, ನಮಗೆ ಆ ಕಷ್ಟಗಳು ಬಂದಾಗ ನಮ್ಮನ್ನು ಗಟ್ಟಿ ಮಾಡೋದಕ್ಕೆ ಬರುವಂಥ ಒಂದು ಕಷ್ಟಗಳು ಅಂತ ನಾವು ಅಂದ್ಕೊಳ್ಬೇಕು. ಆ ದಿನ ನಿಮ್ಮ ಮನೆಯಲ್ಲಿ ಪಶ್ಚಿಮದ ದಿಕ್ಕಿನಲ್ಲಿ ಈ ದೀಪ ಹಚ್ಚಿದ್ರೆ ಸಾಕು, ಎಲ್ರಿಗೂ ಕೂಡ ತುಂಬ ಒಳ್ಳೆಯದಾಗುತ್ತೆ. ಆ ಎಲೆಗಳನ್ನು ತಗೊಂಡು ಬಂದಿದ್ದೆ ಒಂದು ಪ್ಲೇಟಲ್ಲಿ ಇಟ್ಬಿಟ್ಟು ಆ ಪ್ಲೇಟ್ ಮೇಲೆ ನೀವು ದೀಪವನ್ನು ಇಡಬೇಕು. 8 ಬತ್ತಿಗಳನ್ನು ಮಾಡ್ಕೊಳ್ಬೇಕು. ಯಾವಾಗಲೂ ಶನಿ ಸ್ವಾಮಿಗೆ ನಾವು ದೀಪಾರಾಧನೆ ಮಾಡಿದಾಗ 8 ಬತ್ತಿಗಳನ್ನು ಹಾಕಿ ಒಂದೇ ದೀಪದಲ್ಲಿ ದೀಪವನ್ನು ಹಚ್ಚಬೇಕು. ಇದನ್ನು ನೋಡಿಕೊಂಡಿದ್ದೆ ನೀವು ಎಳ್ಳೆಣ್ಣೆಯನ್ನು ಹಾಕಿ. ಆ ದಿನ ಎಳ್ಳೆಣ್ಣೆಯ ಹಾಗೂ ಎಳ್ಳಿನ ಪರಿಹಾರಗಳು ಎಷ್ಟು ಮಾಡಿಕೊಂಡ್ರೂ ನಮ್ಮ ಕಷ್ಟಗಳು ಅಷ್ಟು ಬೇಗ ನಿವಾರಣೆ ಆಗುವಂಥದ್ದು. ಈ ಥರ ಹಾಕ್ಬಿಟ್ಟು ದೀಪವನ್ನು ಬೆಳಗಿಸಿ ಅದು ತಣ್ಣಗಾದ ಮೇಲೆ ಮಾರನೇ ದಿನ ನೀವು ಅದನ್ನು ತೊಳೆದು ಇಟ್ಕೊಳ್ಬಹುದು. ಆ ದಿನ ನೀವು ಸ್ನಾನದ ನೀರಿಗೂ ಅಷ್ಟೇ ಎಳ್ಳನ್ನು ಹಾಕಿಬಿಟ್ಟು ಸ್ನಾನ ಮಾಡ್ಕೊಳ್ಳಿ ಸ್ನೇಹಿತರೆ. ಶನಿ ಗ್ರಹ ದೋಷಗಳು ಇರುತ್ತಲ್ವ ನಮಗೆ, ಅದೆಲ್ಲವೂ ಕೂಡ ರಿಲೀಸ್ ಆಗುವಂಥದ್ದು. ಯಾರಿಗೆ ನೀವು ನಿಮ್ಮ ಮನೆಯ ಹತ್ತಿರ ಬರುವಂಥ ಯಾರಾದರೂ ಭಿಕ್ಷುಕರು ಅಥವಾ ನಿರ್ಗತಿಕರು ಬರ್ತಾರಲ್ವ, ಅವ್ರಿಗೆ ಸಹಾಯವನ್ನು ಮಾಡಿ. ಆ ದಿನ ನಿಮ್ಮ ಕೈಯಲ್ಲಿ ಏನು ಸಾಧ್ಯವಾಗುತ್ತೋ ಅದನ್ನು ಆ ದಿನ ಮರೆಯದೆ ಕಾಗೆ ಪ್ಲಸ್ ನಾಯಿಗಳಿಗೆ, ಈ ಎರಡು ಪ್ರಾಣಿ ಪಕ್ಷಿಗಳಿಗೆ ಉದ್ದಿನ ಕಾಳಿನಿಂದ ಮಾಡಿರ್ತೀವಲ್ವ, ಉದ್ದಿನ ವಡೆ ಅಥವಾ ಉದ್ದಿನ ಕಾಳಿನಿಂದ ಏನೇ ಪದಾರ್ಥಗಳು ಮಾಡಿದರೂ ಕೂಡ ಅದನ್ನು ನೀವು ನಾಯಿಗಳಿಗೆ ಕೊಡಿ. ಹಾಗೂ ಕಾಗೆಗಳಿಗೆ ತಪ್ಪದೆ ಎಳ್ಳು ಎಣ್ಣೆ ಬರುತ್ತಲ್ವ, ಆ ಎಳ್ಳೆಣ್ಣೆಯನ್ನು ಸ್ವಲ್ಪ ನೀವು ಆ ಒಂದು ಅನ್ನ ಮಾಡಿದಾಗ ಅನ್ನ ಅದರಲ್ಲಿ ಮಿಕ್ಸ್ ಮಾಡಿದ್ದೇ ಕೊಡಬಹುದು. ಅಥವಾ ಎಳ್ಳೆಣ್ಣೆ ಆಗಲಿಲ್ಲ ಅಂದರೆ ಎಳ್ಳು ಬರುತ್ತಲ್ವ, ನೀವು ಕಪ್ಪೆಳ್ಳಾದರೂ ತಗೊಳ್ಬಹುದು, ಬಿಳಿ ಎಳ್ಳಾದರೂ ತಗೊಳ್ಬಹುದು. ತುಂಬ ಮುಖ್ಯವಾಗಿ ನಮ್ಮ ಕಷ್ಟಗಳು ಬೇಗ ನಿವಾರಣೆ ಆಗಬೇಕು ಅಂದರೆ ಕಪ್ಪೆಳ್ಳನ್ನು ತಗೊಳ್ಳಿ. ಕಪ್ಪೆಳ್ಳು ತುಂಬ ಬೇಗ ಕಷ್ಟಗಳನ್ನು ನಿವಾರಣೆ ಮಾಡುವಂಥದ್ದು. ಅನ್ನಕ್ಕೆ ನೀವು ಅದನ್ನು ಮಿಕ್ಸ್ ಮಾಡಿಬಿಟ್ಟಿದ್ದೆ ಕಾಗೆಗೆ ಕೊಡಿ. ನಿಮ್ಮ ಮನೆಯ ಟೆರೇಸ್ ಮೇಲೆ ಇಡಬಹುದು. ಎಲ್ಲಾದರೂ ನೀವು ಹಾಗೆ ವಾಕಿಂಗ್ ಹೋದಾಗ ಕೂಡ ಅದನ್ನು ತಗೊಂಡೋಗಿ ಇಟ್ಬಿಟ್ಟು ಬರಬಹುದು. ಒಂದು ಎಲೆ ಮೇಲೆ ಅಥವಾ ಒಂದು ಪ್ಲೇಟ್ ಮೇಲೆ ಇಟ್ಬಿಟ್ಟು ಬಂದಾಗ ಈ ರೀತಿ ಆ ಪಕ್ಷಿಗಳು ನಾಯಿ ತಿಂದಾಗ ನೋಡಿ ನಿಮ್ಮ ಕಷ್ಟಗಳು ಯಾವುದೇ ರೀತಿಯಲ್ಲೂ ಇದ್ದರೂ ಅದನ್ನು ಎಷ್ಟು ಬೇಗ ನಿವಾರಣೆ ಮಾಡಿಕೊಳ್ಳುವಂಥದ್ದು. ನಮಗೆ ಅಮಾವಾಸ್ಯೆ ಅನ್ನೋದು ಒಂದೇ ಬಂದಿಲ್ಲ ಸ್ನೇಹಿತರೆ, ಆ ದಿನ ಶನಿ ಜಯಂತಿ ಕೂಡ ಇರೋದ್ರಿಂದ ನೀವು ಎಷ್ಟೆಲ್ಲ ಪರಿಹಾರ ಮಾಡಿಕೊಂಡ್ರೂ ಕೂಡ ತುಂಬಾ ಕಡಿಮೆ ಅನಿಸುತ್ತೆ. ಧನದ ರೇಖೆಗಳು ನಮಗೆ ಕ್ಲೋಸ್ ಆಗಿದೆ ಅಂತ ಹೇಳ್ತೀವಲ್ವ, ಅಂತಹವರು ಏನು ಮಾಡಬೇಕು, ಮೊದಲು ನಿಮಗೆ ಹತ್ತಿರದಲ್ಲೇ ಬೇವಿನ ಮರ ಕಾಣಿಸಿದ್ರೆ ಬೇವಿನ ಮರವನ್ನು ಟಚ್ ಮಾಡಿ, ಅಂದರೆ ನೀವು ಮುಟ್ಟಿಬಿಟ್ಟಿದೆ ಓಂ ಶನೇಶ್ವರಾಯ ನಮಃ, ಓಂ ಶನೇಶ್ವರಾಯ ನಮಃ ಅಂತ ಹೇಳ್ಕೊಳ್ಳಿ. ಯಾವಾಗಲೂ ಆ ಥರ ಪ್ರಾರ್ಥನೆ ಮಾಡಿದಾಗ ನಮಗೆ ಶನಿದೇವರ ಪೂರ್ತಿ ಆಶೀರ್ವಾದ ಅನ್ನೋದು ಸಿಗುತ್ತೆ. ಅಕಸ್ಮಾತು ನಿಮಗೆ ಜಮ್ಮಿ ಗಿಡದ ಎಲೆಗಳು ಏನಾದರೂ ಸಿಗಲಿಲ್ಲ ಅಂದರೆ ನೀವು ಮತ್ತೊಂದು ಎಲೆ ಯಾವುದನ್ನು ಇಡಬೇಕಕ್ಕ ಅಂತ ಕೂಡ ನಿಮಗೆ ಬರುತ್ತೆ ಡೌಟು. ಅದಕ್ಕೆ ಒಂದು ವೀಳ್ಯದೆಲೆಯನ್ನು ಇಡಬೇಕಾಗುತ್ತೆ. ವೀಳ್ಯದೆಲೆಯನ್ನು ಇಟ್ಟು ಕ್ಲೀನಾಗಿ ಅದ್ರ ಮೇಲೆ ಅರಿಶಿನ ಕುಂಕುಮ ಎಲ್ಲ ನೀವು ಇಡಬೇಕು. ತೊಟ್ಟು ತುದಿಯನ್ನು ಮುರಿಯೋದಕ್ಕೆ ಹೋಗಬೇಡಿ ಯಾವುದೇ ಕಾರಣಕ್ಕೂ. ಆ ಎಲೆ ಯಾವ ಥರ ಇರುತ್ತೋ ಅಷ್ಟೇ ಶುದ್ಧವಾಗಿ ನೀವು ಅದನ್ನು ಇಟ್ಬಿಟ್ಟು ಆ ದೀಪ ಹಚ್ಚಿದರೆ ಸಾಕು. ಆ ದಿನ ನಾವು ಯಾವುದೇ ಒಂದು ರೀತಿಯಲ್ಲೂ ಕೂಡ ಪೂಜೆ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಕ್ಕ, ಈ ಪರಿಹಾರವನ್ನು ಮಾಡ್ಕೊಳ್ಬಹುದಾ ಅಂತ ಏನಾದರೂ ಅನ್ನಿಸಿದ್ರೆ ಆರಾಮಾಗಿ ಮಾಡ್ಕೊಳ್ಬಹುದು ಇದನ್ನು. ಮಾರನೇ ದಿನ ನೀವು ಇದನ್ನು ಏನು ಮಾಡಬೇಕು, ಪೂರ್ತಿಯಾಗಿ ಆ ಬತ್ತಿಗಳು ಇನ್ನು ಆ ಎಲೆ ಎಲ್ಲ ಇರುತ್ತಲ್ವ, ಅದನ್ನು ಯಾರು ತುಳಿದೇ ಇರುವ ಕಡೆ ಹಾಕ್ಬಿಟ್ಟು ಬರಬೇಕಾಗುತ್ತೆ. ಈ ಥರ ಮಂಗಳವಾರ ಮಾಡ್ಕೊಳ್ಳಿ, ಇರುವಂಥ ಕಷ್ಟಗಳನ್ನು ಒಂದೇ ಸರಿ ನೀವು ನಿವಾರಣೆ ಮಾಡ್ಕೊಳ್ಬಹುದು. ಅಷ್ಟು ಶಕ್ತಿದಾಯಕವಾದ ಪರಿಹಾರ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.